ನೋಡಿ, ಹದಿನೇಳು ಸಾವಿರ ಬಾಡಿಗೆ, ತಮಿಳ್ನಾಡು ಚೆನ್ನೈ. ಎತ್ಬಿಟ್ನಾ ಎತ್ಬಿಟ್ನಾ? ಯಾವ ಜಿಮ್ಗೆ ಹೋಗ್ತಾ ಇದ್ದೀರಾ?
ನಾವು ಅಲ್ಲಿ.
ಎಲ್ಲಿ? ಇವಾಗ ಸ್ನೇಹಿತರೆ, ಇದು ಪೇಮೆಂಟ್ ಮಾಡಿಸ್ಬಿಡ್ತೀನಿ ಇವಾಗ, ಯಾಕೋ ಲೋಡ್ ಜಾಸ್ತಿ. ಹೋಗಲೇ ಬಾರಲೇ ಏನಲೇ ಅಂತ ಮಾತಾಡ್ತಾರಲ್ಲ ಸ್ನೇಹಿತರೆ. ಒಂದು ನಾಲ್ಕೈದು ಜನ ಪೋರ್ಟರಲ್ಲಿ ಅಷ್ಟು ದುಡಿಬೋದು ಇಷ್ಟು ದುಡಿಬೋದು ಅಂತ ಅರ್ನಿಂಗ್ಸ್ ಹೇಳೋದು ನೀನೇನಾ ಅಂತ ಅಂತ ಓಡಿಸ್ಕೊಂಡ್ಬಿಟ್ರು. ನಾನು ನಾನಲ್ಲ ಅಣ್ಣ ಅಂತ ಓಡ್ಬಂದ್ಬಿಟ್ಟೆ. ಉಫ್. ಸ್ನೇಹಿತರೆ, ಸುಮ್ಮನೆ ತಮಾಷೆ ಮಾಡಿದೆ, ಯಾರೂ ಇಲ್ಲ, ನಮ್ಮನ್ನು ಯಾರು ಓಡಿಸ್ಕೊಂಬತ್ತಾರೆ ಅಲ್ವಾ? ನಾವು ಪೋರ್ಟರಲ್ಲಿ ಬರೀ ಒಳ್ಳೇದನ್ನೇ ಹೇಳಲ್ಲ, ಆಗ್ತಾಯಿದ್ರೆ ಆಗ್ತಾಯಿದೆ ಅಂತ ಹೇಳ್ತೀವಿ, ಆಗ್ತಾ ಇಲ್ವಾ ಇಲ್ಲ ಅಂತ ಹೇಳ್ತೀವಿ ಅಲ್ವಾ? ನನಗೆ ಸ ಕೆ ಮೊನ್ನೆ ಯಾರೋ ಸಿಕ್ಕಿದ್ರು, ಅರ್ನಿಂಗ್ಸ್ ಎಲ್ಲ ಹೇಳ್ತಿರ್ತೀರಲ್ಲ ಗಾಡಿಗಳು ಜಾಸ್ತಿ ಆಗಿಬಿಡುತ್ತೆ ಅಂತ. ನಾನು ಇರೋದನ್ನ ಹೇಳ್ತಾ ಇದ್ದೀನಿ, ಅಲ್ಲ ಅಣ್ಣ ಗಾಡಿಗಳು ಜಾಸ್ತಿ ಆಗಿಬಿಡುತ್ತೆ ಹಂಗೆ ಹೇಳಿದ್ರೆ ಅಂತಂದರು. ಎಷ್ಟು ಸಂಪಾದನೆ ಆಗ್ತಾಯಿದೆ ಏನು ಅಂತ ಅಲ್ಲೇ ಲೈವ್ ತೋರಿಸ್ತಾ ಇದ್ದೀನಿ ಹೊರತು ನಾನು ಎಲ್ಲರೂ ಗಾಡಿಗಳು ಹಾಕ್ಬಿಡಿ ಪೋರ್ಟರಲ್ಲಿ ಸಂಪಾದನೆ ಆಗಿಬಿಡುತ್ತೆ ಅಂತ ನಾನು ಎಲ್ಲೂ ಹೇಳಿಲ್ಲ. ನನಗೂ ಸಹ ಫೋನ್ ಮಾಡಿ ಸ್ವಲ್ಪ ಜನ ಹಣ ಪೋರ್ಟರ್ನ ನಂಬ್ಕೊಂಡು ಗಾಡಿ ಹಾಕಿದೆ, ಏಯ್ಟ್ ಫೀಟ್ ಗಾಡಿ ಅಟ್ಯಾಚನೇ ಮಾಡ್ತಾಯಿಲ್ಲ, ಅಲ್ಲಿ ಹೋದರೆ ರೆಸ್ಪಾನ್ಸೇ ಮಾಡ್ತಾಯಿಲ್ಲ ಆಫೀಸ್ ಹತ್ರ, ಇವಾಗ ಬಾಡಿಗೆಗಳೇ ಇಲ್ಲ, ಗಾಡಿ ಮಾರಿದ್ರೆ ಮಾರ್ಬಿಟ್ಟ ನೋಡಪ್ಪ ಅಂತ ಆಡ್ಕೊತಾರೆ ಅಂತೆಲ್ಲ ಫೋನ್ ಮಾಡ್ತಾರೆ. ನಾನು ಹೇಳೋದೇನೆಂದರೆ, ಜನಗಳಿಗೋಸ್ಕರ ಬದುಕೋಕೆ ಹೋಗ್ಬೇಡಿ, ಆಡ್ಕೊತಾರೆ ಅಂತಾರೆ ಮಾಡ್ತಾರೆ ಅಂತ. ನಿಮ್ಮ ಕೈಲಿ ಆಗ್ತಿದೆಯಾ ಆಗುತ್ತಾ ಮಾಡಿ, ಆಗಲ್ವಾ ಮಾರಾಕಿ. ಅನ್ನೋನು ಯಾರು ಬಂದು ಇ ಎಮ್ I ಕಟ್ಟಲ್ಲ, ಸುಮ್ಮನೆ ಯಾಕೆ ನೀವು ಸಂಕಷ್ಟಕ್ಕೆ ಸಿಗಾಕಂತೀರಾ ಅಂತ ನಾನು ಹೇಳೋದಷ್ಟೇ. ನಾನು ಹೇಳೋದೇನೆಂದರೆ, ಪೋರ್ಟರಲ್ಲಿ ಮಾಡೋಕ್ಕೆ ತುಂಬ ಕಷ್ಟ ಐತೆ. ಒಂದೊಂದು ಟೈಮಲ್ಲಿ ಆಗ್ಬಿಡುತ್ತೆ, ಒಂದೊಂದು ಟೈಮಲ್ಲಿ ಕಡಿಮೆ ಆಗುತ್ತೆ. ಆಗಬೇಕಾಗಿರೋ ಟೈಮಲ್ಲಿ ಏನು ಮಾಡ್ತಾರೆ, ಸಂಪಾದನೆ ಮಾಡ್ತಾ ಇರೋರೆಲ್ಲ ಒಂದು ಹದಿನೈದು ದಿವಸ ಚೆನ್ನಾಗಿ ಅರ್ನಿಂಗ್ಸ್ ಆಗುತ್ತೆ ಅಂದ್ಕೊಳ್ಳಿ. ಆವಾಗ ಅವನು ಇನ್ನೊಬ್ಬನಿಗೆ ಹೇಳ್ತಾನೆ, ಹೇ ಆಗ್ತಾಯಿದೆ ಹಾಕು ಗಾಡಿನ ಅಂತ. ಮತ್ತು ಗಾಡಿಗಳು ಹಾಕ್ದಾಗ ಇನ್ನೊಂದು ಹದಿನೈದು ದಿವಸ ಅರ್ನಿಂಗ್ಸೇ ಇರೋಲ್ಲ. ಇದರಲ್ಲಿ ಒಂದು ಹದಿನೈದು ದಿವಸ ಚೆನ್ನಾಗಿರುತ್ತೆ, ಒಂದು ಹದಿನೈದು ದಿವಸ ಚೆನ್ನಾಗಿರಲ್ಲ. ಇಷ್ಟೇ ಅರ್ಥ ಮಾಡ್ಕೊಳ್ಳಿ ಪೋರ್ಟರ್ ಏನು ಅಂತ. ನೀವು ಇಲ್ಲೇ ಬಂದು ಮಾಡ್ತೀವಿ ಅನ್ನೋದು ಕಷ್ಟ ಐತೆ, ಇರೋದನ್ನು ಹೇಳ್ಬಿಟ್ಟಿದ್ದೀನಿ ಸ್ನೇಹಿತರೆ. ಇವಾಗ ಪೋರ್ಟರ್ ಡ್ಯೂಟಿ ಆನ್ ಮಾಡಿದ್ದೀನಿ ನೋಡಿ, ಇವತ್ತು ಸೌಂಡೇ ಇಲ್ಲ. ಎಷ್ಟು ಗಂಟೆ ಟೈಮು ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ಒಂದು ಸೆಕೆಂಡ್. ಹಾಂ, ಹನ್ನೊಂದು ಗಂಟೆ ಆಯಿತು, ಒಂದು ಸೌಂಡ್ ಇಲ್ಲ ಆಯಿತಾ. ನೋಡೋಣ, ಇವತ್ತು ಆರ್ಡ್ರ್ಗಳು ಬರ್ತವೆ, ಬಂದರೆ ಮಾಡ್ತಿ ತೋರಿಸ್ತೀನಿ ಎಷ್ಟು ಆರ್ಡ್ರ್ಗಳು ಬರ್ತವೆ ಏನು ಅಂತ. ಇವಾಗ ಆಮೇಲೆ ನಾನು ಲಾಸ್ಟ್ ವೀಡಿಯೋ ಒಂದು ಹಾಕಿದೆ, ಒಂದು ಕಮೆಂಟ್ಸ್ ಬಂದಿತ್ತು, ಅದ್ರ ಬಗ್ಗೆ ಒಂಚೂರು ಮಾತಾಡ್ಬಿಡ್ತೀನಿ. ಏನಂದರೆ, ನಾನು ಅಲ್ಲಿ ಅಶೋಕ್ ಲೇಲ್ಯಾಂಡ್ ಶೋರೂಮ್ಗೆ ಹೋಗಿದ್ದೆ, ಅಲ್ಲೆಲ್ಲರನ್ನೂ ನೀವು ತಾವು ಅಂತಾರೆ ಮಾತಾಡಿಸ್ತಾ ಇದ್ದೆ. ಬಟ್ ಒಂದೇ ಒಂದು ಸತಿ ನೀನು ಕೊಡು ತಗೋ ಆ ಥರ ಪದಗಳನ್ನ ಯೂಸ್ ಮಾಡಿದೆ. ಅದಕ್ಕೆ ಒಬ್ಬರು ಕಮೆಂಟ್ಸ್ ಹಾಕಿದರು, ಬ್ರೋ ಅವ್ರಿಗೂ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ ಅಂತ. ರೆಸ್ಪೆಕ್ಟು ಅಂದರೆ ನಾನೇನು ಅಂದ್ಕೊಂಡಿದ್ದೀನಿ ಅಂತ ಕ್ಲಾರಿಟಿ ಕೊಟ್ಬಿಡ್ತೀನಿ. ಏನಂದರೆ, ನೀನು ಹೋಗು ಬಾ ಅನ್ನೋದು ರೆಸ್ಪೆಕ್ಟ್ ಇಲ್ದಂಗೆ ಆಗಲ್ಲ. ಯಾಕೆಂದರೆ ನಾನು ತುಂಬ ವ್ಯಕ್ತಿ ಹತ್ರ ಅಟ್ಯಾಚ್ಮೆಂಟ್ ಆದಾಗ, ಆ ವ್ಯಕ್ತಿ ನನಗಿಷ್ಟ ಆದಾಗ ನಾನು ಆ ಥರ ಮಾತಾಡ್ತೀನಿ. ಅದು ಅವರು ನನ್ನ ಏಜಿಗೆ ಸರಿಸಮ ಆಗಿದ್ದರೆ, ಒಂದು ಹಿಂದು ಮುಂದೆ ಇದ್ದರೆ ಆ ಥರ ಮಾತಾಡ್ತೀನಿ.
ನೋಡಿ, ಇವಾಗ ನಾವು ನೀನು ಹೋಗು ಬಾ ಅಂತ ಯಾವಾಗ ಒಂದು ವ್ಯಕ್ತಿನ ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅಲ್ಲಿ ಪ್ರೀತಿ ಇರುತ್ತೆ. ಇವಾಗ ನಮ್ಮ ತಂದೆ ತಾಯಿನಷ್ಟೇ, ಅಮ್ಮ ನೀವು ಬನ್ನಿ, ಅಪ್ಪ ನೀವು ಬನ್ನಿ ಅನ್ನೋದಕ್ಕಿಂತ ನಾವು ಹಳ್ಳಿ ಹುಡುಗರು ನಾವು ಯಾವ ಥರ ಮಾತಾಡ್ಸ್ತೀವಿ ಅಂದರೆ, ಅಮ್ಮ ನೀನು ಬಾರಮ್ಮ, ಅಮ್ಮ ಕೊಡಮ್ಮ, ಅಮ್ಮ ತಗೊಳಮ್ಮ, ಅದು ರೆಸ್ಪೆಕ್ಟ್ ಇಲ್ದಂಗೆ ಆಗುತ್ತಾ? ಯಾಕೆಂದರೆ ಅಲ್ಲಿ ಪ್ರೀತಿ ಇರುತ್ತೆ. ಇವಾಗ ದೇವ್ರೂ ಅಷ್ಟೇ, ತಾಯಿ ದುರ್ಗಿ ಅಂತೀವಿ, ಅದು ಏಕವಚನ ಆಗುತ್ತಾ? ಒಂದು ಪ್ರೀತಿ. ರಾಮನ ಶ್ರೀರಾಮ ಅಂತೀವಿ, ಅದು ಏಕವಚನ ಆಗುತ್ತಾ? ಶ್ರೀರಾಮನವರೇ, ಲಕ್ಷ್ಮಣನವರೇ, ಅಮ್ಮ ಸೀತಾದೇವಿಯವರೇ ಅಂತ ಅವರೇ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರ. ಅವಾಗೆಲ್ಲ ಯಾವ ಥರ ಇತ್ತು ಅಂದರೆ, ಒಬ್ಬ ವ್ಯಕ್ತಿಗೆ ಅವನು ನೀನು ಅಂತಲೇ ಮಾತಾಡ್ಸ್ತಾಯಿದ್ರು. ಹಿಂದೆ ದುರ್ಯೋಧನ ಪಾಂಡವರು ಅವರೆಲ್ಲ ಇದ್ದಾಗ ಅವಾಗ ಯಾವ ಥರ ನಡೀತಾ ಇತ್ತು ಅಂದರೆ, ಆ ಪ್ರಜೆಗಳು, ದುರ್ಯೋಧನ ಅಂದರೆ ರಾಜ ಅವನು, ಪ್ರಜೆಗಳೆಲ್ಲನೂ ದುರ್ಯೋಧನನ ಸುಯೋಧನ ಅಂತ ಹೆಸರಿಟ್ಟು ಕೂಗಿ ಮಾತಾಡಿಸ್ತಾ ಇದ್ರಂತೆ. ಇವಾಗಷ್ಟೇ, ಏಯ್ ನಾನು ದೊಡ್ಡವನು, ನೀನು ಚಿಕ್ಕವನು, ನೀನು ನನಗೆ ಮರ್ಯಾದೆ ಕೊಡು, ಆ ಥರ ನಾವು ಮಾಡ್ಕೊಂಡಿರೋದು. ಏಯ್ ನಾನು ನೀನು ನೀವು ಅಂತ ಕರಿ, ಅವರು ಅಂತ ಕರಿ, ಆ ಥರ ಸ್ವಲ್ಪ ಇರೋರು ಇಲ್ಲದೇ ಇರೋರನ್ನ ತೊಳ್ಕೊಂಡು ಈ ಥರ ನಾನು ದೊಡ್ಡವನು ನೀನು ಚಿಕ್ಕವನು ಮರ್ಯಾದೆ ಕೊಡು ಅಂತ ನಾವು ಮಾಡ್ಕೊಂಡಿರೋದು ಅಷ್ಟೇ. ಒಬ್ಬ ವ್ಯಕ್ತಿಗೆ ನೀನು ಅಂತಲೇ ಮಾತಾಡಿಸ್ಬೇಕು. ಅಲ್ಲಿ ಒಬ್ಬನಿಗಿನ್ನ ಜಾಸ್ತಿ ಇದ್ರಾ ನೀವು ಅಂತ ಅಲ್ಲಿ ರೆಸ್ಪೆಕ್ಟ್ ಕೊಡಬೇಕು. ಜಾಸ್ತಿ ಇದ್ದಾಗ ನೀವು, ಒಬ್ಬನೇ ಇದ್ದಾಗ ನೀನು ಅಂತಲೇ ಮಾತಾಡಿಸ್ಬೇಕು. ಆಮೇಲೆ ನೀನು ಹೋಗು ಬಾ ಅಂತ ಮಾತಾಡೋದ್ರಲ್ಲಿ ಪ್ರೀತಿ ಇರುತ್ತೆ, ಒಂದು ನೀವು ಅನ್ನೋದ್ರಲ್ಲಿ ಅಷ್ಟು ಪ್ರೀತಿ ಇರಲ್ಲ. ಇವಾಗ ನಾನು ಹೇಳಿದೆ ಫಾರ್ ಎಕ್ಸಾಂಪಲ್, ನಮ್ಮ ತಂದೆ ತಾಯಿನೇ ಆಗಲಿ ನೀವು ಅಂತ ಮಾತಾಡಿಸ್ತೀವ, ಎಲ್ಲೋ ಕೆಲವ್ರು ಮಾತಾಡಿಸ್ಬೋದೇನೋ, ಬಟ್ ನಾವೆಲ್ಲ ನೀನು ಅಂತಲೇ ಮಾತಾಡಿಸ್ಬೋದು. ನಮ್ಮ ಅಣ್ಣನ ನೀವು ಅಂತ ಮಾತಾಡಿಸ್ತೀವ, ನೀನು ಅಣ್ಣ ತಮ್ಮ ಅವ್ರನ್ನೆಲ್ಲರನ್ನೂ ನೀನು ಹೋಗು ಬಾ, ಫ್ರೆಂಡ್ಗಳ್ನ ಅಷ್ಟೇ. ನೀನು ಯಾರನ್ನ ನಿಮ್ಗೆ ತುಂಬ ಇಷ್ಟ ಆಗಿರೋ ಫ್ರೆಂಡ್ನ ಹೋಗಿ ಬನ್ನಿ ಅಂತ ಮಾತಾಡಿಸ್ತೀರಾ? ನೀನು ನಾನು ಅಂತಲೇ ಮಾತಾಡ್ಸೋದಲ್ವಾ? ಅದರಲ್ಲಿ ಎಲ್ಲಿ ಮರ್ಯಾದೆ ಕೊಟ್ಟಿಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹೋಗಲೇ ಬಾರಲೇ ಏನಲೇ ಅಂತ ಮಾತಾಡ್ತಾರಲ್ಲ, ಅದು ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡೋ ಮಾತು. ನೀನು ಹೋಗು ಬಾ ಅಂತಂದರೆ ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡಲ್ಲ, ಅಲ್ಲೊಂದು ಪ್ರೀತಿ ಇರುತ್ತೆ. ಆದರೆ ನನ್ನ ದೃಷ್ಟಿನಲ್ಲಿ ಹೋಗು ಬಾ ತಗೋ ಅನ್ನೋದು ರೆಸ್ಪೆಕ್ಟ್ ಇಲ್ದಂಗಲ್ಲ, ತಪ್ಪು ತಿಳ್ಕೊಳ್ಬೇಡಿ ಸ್ನೇಹಿತರೆ. ನೋಡಿ, ಹದಿನೇಳು ಸಾವಿರ ಬಾಡಿಗೆ ತಮಿಳ್ನಾಡು ಚೆನ್ನೈ. ಎತ್ಬಿಟ್ನಾ ಎತ್ಬಿಟ್ನಾ? ಆಹಾ, ಹೊಡೆದಿದ್ದೀನಿ ಇವತ್ತು ಬೇಟೆ. ಹದಿನೇಳು ಸಾವಿರ ರೂಪಾಯಿ ಬಾಡಿಗೆ ಚೆನ್ನೈ. ಹೋಗ್ಲಾ ಬೇಡವಾ? ಇವತ್ತು ಬೆಳಗ್ಗೆ ನಾವು ಹೋಗಿ ನುಗ್ಗಿಬಿಡೋದೆ ಇವತ್ತು. Out station zero atom. First ಸ್ವಲ್ಪ ಖುಷಿ ಆಗ್ತೈತೆ, ಫಸ್ಟು ಕನ್ಫರ್ಮ್ ಮಾಡ್ಕೊಳ್ಳೋಣ, ಫೇಕ್ ಬುಕ್ಕಿಂಗ್ ಹಾಕ್ಬಿಟ್ಟವ್ರ ನೋಡೋಣ. Increase your earning by logging.
hello,
Sir ಪೋರ್ಟರಿಂದ
ಇಲ್ಲ ಇಲ್ಲ ಇಲ್ಲ, ನಾನು ನಿಮಗೆ ಮಾತಾಡಿದ ಒಂದು ನಿಮಿಷ.
ಹಾಂ,
ನಾನೀಗ cancel ಮಾಡ್ತೀನಿ. ನನಗೆ ಒಂದು ಕಾಂಡಕ್ಟರ್ ಬೇಕು.
ಏನು ಬೇಕು,
ನನಗೆ ಈಗ ಅಲ್ಲ, ಸ್ವಲ್ಪ ಸಾಯಂಕಾಲ ಬೇಕು. ನೀವು ರೆಡಿ ಇದ್ದೇವಾ ಚೆನ್ನೈ ಹೋಗೋದು?
ಏನು ಐಟಮ್ ಇದೆ?
ಇದು ಟೈಲ್ಸು, ಪ್ಯಾಕ್ಡ್ ಟೈಲ್ಸ್ ಒಂದು ಹತ್ತು ಶೀಟ್ ಬರುತ್ತೆ, ಒಂದು ಫೈವ್ ಹಂಡ್ರೆಡ್ ಕೆ ಜಿ ಅಷ್ಟೇ.
ಹಾಂ, ಹೋಗೋಣ ಬಿಡಿ, ಫೋನ್ ಮಾಡಿ ಇದೇ ನಂಬರ್ಗೆ.
ಹ್ಞೂ, ಎಷ್ಟಾಗುತ್ತೆ ಅಮೌಂಟು?
ಅಮೌಂಟ್ ಸೇಮೇ ಆಗುತ್ತೆ ಸರ್, ಇದೇ ಕಡಿಮೆ ಪೋರ್ಟ್ರಲ್ಲಿ ಬಂದಿರೋದೆ. ನಾವು ಹೋಗಿ ಬರಬೇಕಲ್ಲ, ಖಾಲಿ ಬರಬೇಕಲ್ಲ.
ಹ್ಞೂ, ಸರಿ, ನಾನೀಗ ಇದು ಕ್ಯಾನ್ಸಲ್ ಮಾಡ್ತೀನಿ.
ಹಾಂ,
ಇದು ನಿಮ್ಮ ನಂಬರ್ ಅಲ್ವಾ?
ನನ್ನದೇ ನಂಬರು.
ಓಕೆ, ನಾನು ಓಕೆ ನಾನೀಗ ಕ್ಯಾನ್ಸಲ್ ಮಾಡಿದೆ.
ಹ್ಞೂ,
ನೀವು ಯಾವ್ದು ಏರಿಯಲ್ಲಿ ಇದ್ದಾರೆ ನೀವು?
ಮಾಕ್ಲಿ
ಮಾಕ್ಲಿ ಅಂದರೆ?
ಮಾಕ್ಲಿ ಮಾದನಾಯಕನಹಳ್ಳಿ, ದಾಸನಪುರ ದಾಸನಪುರ.
ಮಾರ್ನಳ್ಳಿಯಾ? ಓಕೆ, ನಾನು ಎಲ್ಲ ರೆಡಿ ಆದಮೇಲೆ ಕಾಲ್ ಮಾಡ್ತೀನಿ.
ಹ್ಞೂ,
ಐಟಮ್ದು ಸೈಜ್ ತ್ರೀ ಪಾಯಿಂಟ್ ಬೇಕಂದ್ರೆ ನೀವು ವಾಟ್ಸಪ್ ಇದಾವೆ ಇದರಲ್ಲಿ?
ವಾಟ್ಸಪ್ ನಂಬರ್ ಬೇರೆ ಇದೆ, ಕಳಿಸ್ತೀನಿ ನಾನು ನಿಮಗೆ.
ಅವರು ಹಾಯ್ ಮೆಸೇಜ್ ಕಳಿಸಿ, ನಾನು ಐಟಮ್ದು ಫೋಟೋ ಕಳಿಸ್ತೀನಿ, ನಿಮಗೆ ಗೊತ್ತಾಗುತ್ತಲ್ಲ.
ಸರಿ ಸರಿ, ಕಳಿಸಿ ಆಯಿತು.
Okay okay.
ನೋಡಿ ಹಿಂಗೆ ಅವನ ಏನು ಪೋರ್ಟರಲ್ಲಿ ಹಿಂಗೆ ಚೂತ್ಯ ಮಾಡ್ತಾರೆ ನಮ್ಮನ್ನು. ಹ್ಞೂ, ಇವಾಗ ಇವನು ಏನಕ್ಕೆ ಮಾಡವನೆ ಈ ಥರ ಅಂದರೆ, ಅವನಿಗೆ ಪೋರ್ಟರಲ್ಲೇ ಬುಕ್ ಮಾಡಿದ್ರೆ ಆರಾಮಾಗಿ ಗಾಡಿ ಬರ್ತದೆ. ಇವನು ಏನಕ್ಕೆ ಈ ಥರ ಮಾಡ್ತಾವನೆ ಅಂದರೆ, ಇವನಿಗೆ ಒಂದು ಅಲ್ಲಿ ಹೋದರೆ ವೇಟಿಂಗ್ ಆಗುತ್ತೆ, ಅನ್ಲೋಡ್ ಬೇಗ ಆಗಲ್ಲ. ಒಂದು ದಿವಸ ಆದರೂ ಆಯಿತು, ಎರಡು ದಿವಸ ಆಯ್ತು ಆದರೂ ಆಯಿತು. ಪೋರ್ಟರಲ್ಲಾದರೆ ಕಿತ್ಕೊಂಬತ್ತದ ವೇಟಿಂಗ್ ಚಾರ್ಜು ಕೊಡಲೇಬೇಕಾಗುತ್ತೆ. ಇದರಲ್ಲಾದರೆ ಕೊಡೋಂಗಿಲ್ಲ, ಆ ಥರ ಇದು ಮಾಡ್ತಾನೆ. ಮತ್ತು ಇದರಲ್ಲೂ ಸ್ವಲ್ಪ ಕಡಿಮೆ ಆಗುತ್ತಾ ಹಂಗೆ ಹಿಂಗೆ ಅಂದ, ಐನೂರು ಕೆ ಜಿ ಅಷ್ಟೇ ಟೈಲ್ಸು ಅದು ಇದು ಅಂತ ಕತೆ ಹೊಡಿತಾವನೆ. ಇಂಥ ಕಸ್ಟಮರ್ ಕೇರು, ಇಂಥ ಕಾಂಜಿ ಪಿಂಜಿ ಬಾಡಿಗೆಗಳನ್ನ ನಾನು ಹೋಗೋದು ಇಲ್ಲ. ಮತ್ತು ಅವ್ನ ಮಖ ಗೊತ್ತಿಲ್ಲ, ಯಾರು ಏನು ಎತ್ತ ಗೊತ್ತಿಲ್ಲ, ದುಡ್ಡು ಕೊಡು ದುಡ್ಡು ಕೊಡು ಅಂತ ಅವ್ನು ಎಲ್ಲಿ ಹಿಡ್ಕೊಳ್ಳಿ. ಆತ ಏನಾದರೂ ನನಗೆ ನಂಬಿಕೆ ಬಂತು ಅಂದರೆ, ಅಥವಾ ಏನಾದರೂ ಕಂಪ್ನಿ ಏನಾದರೂ ಇಲ್ಲೇ ಇದೆ, ಅದೆಲ್ಲ ಪಕ್ಕಾ ಬಿಲ್ಲಿಂಗೆಲ್ಲ ಆ ಥರ ಇದ್ದರೆ ಖಂಡಿತ ಹೋಗ್ತೀನಿ, ಇಲ್ಲಾಂದರೆ ನಾನು ಹೋಗೋಕ್ಕೆ ಹೋಗಲ್ಲ. ನೋಡಿ ಇವಾಗ ಒಂದು ಕ್ಷಣ ಬಾಡಿಗೆ ಬಂದಿದ್ದಕ್ಕೆ ಏನೇನೋ ಬಂದ್ಬಿಡ್ತು ತಲೆಗೆ. ಹಾಗೆ ದುಡ್ಡು ಅಂದರೆ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಈ ಥರ cancel ಆದಾಗ ನಿರಾಸೆ ಆಗುತ್ತೆ. ಪೋರ್ಟರೇ ಹಿಂಗೆ ಅರ್ಥ ಮಾಡ್ಕೊಳ್ಳಿ. ಹದಿನೇಳು ಸಾವಿರ ಅಂದಿದ ತಕ್ಷಣ ಖುಷಿ ಆಗೋಯ್ತು ಚೆನ್ನಾಗಿ. ಏನೊಂದು ಮುನ್ನೂರು ನಾನ್ನೂರು ಕಿಲೋಮೀಟ್ರ್ ಆಗೋದ ಸಿಂಗಲ್ಲು, ಮುನ್ನೂರು ನಾನ್ನೂರು ಅಂದ್ಕೊಂಡ್ರು ಒಂದು ಹದಿನೇಳು ಸಾವಿರ, ಒಂದು ಹತ್ತು ಸಾವಿರ ಅಂತೂ ಉಳಿಸ್ಬೋದಾಗಿತ್ತೇನೋ ಖರ್ಚೆಲ್ಲ ಕಳೆದು, ಡೀಸೆಲೆಲ್ಲ ಹೋಗಿ ಹೋಗಿ ಬಂದಿದ್ದಿದ್ರು ಒಂದು ಹತ್ತು ಸಾವಿರ ಉಳಿಸ್ಬೋದಾಗಿತ್ತೇನೋ. ಬಟ್ ನನಗೆ ನಾನು ಸಾಯಂಕಾಲ ಪಾಯಂಕಾಲ ಎಲ್ಲ ಹೋಗಲ್ಲ, ನಾನು ಇವಾಗಿತ್ತ ಹೋಗ್ಬಿಟ್ಟು ಬರ್ಬೋದಾ ಹೋಯ್ತೀನಿ ಅಷ್ಟೇ. ಅದು ಪೋರ್ಟ್ರಲ್ಲಾದರೆ ಮಾತ್ರ, ಇಲ್ಲ ಅಂದರೆ ನಾನು ಬಾಡಿಗೆಗಳು ಹೋಗಲ್ಲ. ಅಕಸ್ಮಾತ್ ಅವನೇನಾದರೂ ನನಗೆ ಬಲವಂತ ಮಾಡ್ದ, ಪಕ್ಕ ಏನಾದರೂ ಹೋಗ್ಬೋದು ಆ ಥರ ಈ ಥರ ಅನ್ನೋದಿದ್ದರೆ ನಾನು ಯಾರನ್ನ ಕಳಿಸ್ಕೊಡ್ತೀನಿ, ನಾನಂತೂ ಹೋಗಲ್ಲ. ಬನ್ನಿ ಇವಾಗ ನೆಕ್ಸ್ಟ್ ಆರ್ಡ್ರಿಗೆ ವೆಯ್ಟ್ ಮಾಡೋಣ. ಔಟ್ ಸ್ಟೇಷನ್ ಆರ್ಡ್ರ್ಗಳಿಗೆಲ್ಲ ಜಾಸ್ತಿ ಏನು ಅಮೌಂಟು ಕಮಿಷನ್ ಎಲ್ಲ ಏನು ಕಟ್ಟಾಗಲ್ಲ, ಸ್ವಲ್ಪ ಸೇಫಾಗಿರಬೇಕು. ಟ್ರಾನ್ಸ್ಪೋರ್ಟ್ಗಳಾದರೆ ಗೊತ್ತಿರೋರಾದರೆ ಹೋಗೋಣ ಬಾಡಿಗೆ ಕೊಡ್ತಾರೆ ಅನ್ನೋ ಒಂದು ಇದಿರುತ್ತೆ. ಇವ್ನು ಯಾರೋ ಇಲ್ಲ ಹಾಕಿ ಕಳಿಸ್ಬಿಟ್ಟ ಅಲ್ಲೋಗಿ ಯಾರು ನೀಡಿ, ಅದು ಟೈಲ್ಸ್ ಅಂತೆ ಐನೂರು ಕೆ ಜಿಗೆ ಇಷ್ಟು ದೊಡ್ಡ ಗಾಡಿ ಹೆಂಗಪ್ಪ, ಅಲ್ಲೇ ಅರ್ಥ ಮಾಡ್ಕೊಬೇಕು.
ಏನು ಕತೆನೋ. ಈ ಥರ ಇದರಲ್ಲೂ ಫ್ರಾಡ್ಗಳಾಗುತ್ತೆ. ಈ ಥರ ಹಿಂಗೆಲ್ಲ ಆಸೆ ಹುಟ್ಟಿಸ್ಬಿಡ್ತಾರ, ಆಮೇಲೆ ದುಡ್ಡಾಕಿ ಅನ್ನೋದು. ನಮ್ಮದು ಇಲ್ಲಿ ಒಂಚೂರು ಅರ್ಜೆಂಟು, ನಾನು ನಿಮಗೆ ಟೋಟಲ್ ಎಲ್ಲ ಒಂದೇ ಸತಿ ಫೋನ್ಪೇ ಮಾಡಿಬಿಡ್ತೀನಿ, ಒಂದು ಐನೂರು ಹಾಕಿ ಸಾವಿರ ಹಾಕಿ ಅಂದ್ಬಿಟ್ಟು ನಮಗೆ ಮಕರ್ ಮಾಡಿಬಿಡ್ತಾರೆ. ಆ ಥರ ನಾವು ಹುಷಾರಾಗಿರ್ಬೇಕು. ಒಂದು ಹೆಂಗಿರಬೇಕು ಅಂದರೆ, ಫೀಲ್ಡಿಗೆ ಬಂದಮೇಲೆ ದುಡ್ಡು ಕಳ್ಕೊಂಬಿಡ್ತೀರಾ, ಸುಮಾರು ದುಡ್ಡು ಕಳ್ಕೊಂಬಿಡ್ತೀರಾ, ಹುಷಾರಾಗಿರ್ಬೇಕಷ್ಟೇ. ಫಸ್ಟೇ ನನಗೆ ಲಾಂಗ್ ಅಂದರೆ ಆಗಲ್ಲ, ಅದರಲ್ಲೂ ಸಾಯಂಕಾಲ ಅಲ್ಲೋಗಿ ಅನ್ಲೋಡ್ ಆಗ್ತದೋ ಇಲ್ವೋ, ಫಸ್ಟ್ ಆಫ್ ಆಲ್ ಇವ್ನು ದುಡ್ಡು ಕೊಡ್ತಾನೋ ಇಲ್ವೋ, ಏನು ಮಾಡೋದು, ಹೋಗೋದು ಹೋಗ್ಬಿಡ್ತೀನಿ. ಅದು ಸುಮ್ಮನೆ ಅದು ಫ್ರಾಡ್ ಬಿಡಿ, ಸುಮ್ಮನೆ ಅವ್ನು ಯಾರೋ ಕಾಂಜಿ ಪಿಂಜಿ ಅವ್ನು ಬುಕ್ ಮಾಡಿರೋದು. ತೀರಾ ನಾನು ಅವ್ನಿಗೆ ಮೆಸೇಜ್ ಮಾಡೋಕೆ ಹೋಗಲ್ಲ, ನಾನು ಕಳ್ಸೋಕೆ ಹೋಗಲ್ಲ. ಬೇಕಾದ್ರೆ ಪೋಟ್ರಲ್ಲೇ ಬುಕ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ಲಿ, ಯಾರನ್ನ ಒಬ್ರು ತಿನ್ನಲಿ, ಏನಂತೀರ? ನಮಗೆ ಬಂತಾ ನಮ್ದು ಅಷ್ಟೇ, ಬೇರೆಯವ್ರಿಗೆ ಹೋಯ್ತಾ ಅವ್ರದ್ದು, ಆ ಥರ. ನಾನು ಸ್ನೇಹಿತರೆ, ಇವಾಗ ಒಂದು ಆರ್ಡ್ರ್ ಬಂತು, ಎತ್ತಿದ್ದೀನಿ. ಬೆಳಗ್ಗೆಯಿಂದ ಫೋರ್ not seven ಒಂದೇ ಬಂದಿದ್ದಿದ್ದು, ಅದು ಔಟ್ ಸ್ಟೇಷನು, ಅದು ಬಿಟ್ಟರೆ ಬರಲಿಲ್ಲ. ನೈನ್ ಫೀಟಲ್ಲಿ ಬಂತು, ಎತ್ತದೆ. ಯಾವುದೋ ಒಂದು ಸಿಕ್ಕಿದ್ರೆ ಎತ್ಕೊಂಡು ಮಾಡ್ತಾ ಇರ್ಬೇಕು, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತದೆ ಯಾವುದೂ ಬರಲಿಲ್ಲ ಅಂದರೆ. ಆವಾಗಲೇ ನೀವು ಒಂದು ನೋಡಿದ್ರ ಔಟ್ ಸ್ಟೇಷನು, ಪೋರ್ಟರಲ್ಲಿ ಬಂದರೆ ಮಾತ್ರ ಹೋಗ್ತೀನಿ ಅಂತ ನಾನು ಹೇಳಿದೆ. ನೀವು ಕೇಳ್ಬೋದು, ಗುರು ಪೋರ್ಟರಲ್ಲಿ ಅಮೌಂಟ್ ಅವ್ನು ಏನಾದರೂ ಹಾಕ್ಲಿಲ್ಲ ಅಂದರೆ ಇವ್ರು ಹಾಕ್ತಾರ, ಇವ್ರು ಇಸ್ಕೊಡ್ತಾರ ಪೋರ್ಟರ್ ಅವರು ಅವ್ರ ಹತ್ರ ಇಂದ ಅಂತ ಕೇಳ್ಬೋದು. ಮೊದಲೆಲ್ಲ ಇಸ್ಕೊಡ್ತಾ ಇದ್ರು, ಅಂದರೆ ಫೋನ್ ಮಾಡಿ ಅವರು ಪ್ರಯತ್ನ ಪಡೋರು, ಅವ್ನು ಕೊಟ್ಟಿಲ್ಲ ಅಂದರೆ ಪೋರ್ಟರ್ ಅವರೇ ಅವ್ರ ಕಡೆಯಿಂದ ಹಾಕಿರೋದು ಇದೆ. ಬಟ್ ಇವಾಗ ಏನು ಹೇಳ್ತಾವ್ರೆ ಅಂದರೆ, ನಮ್ದಲ್ಲ ಸರ್ ಜವಾಬ್ದಾರಿ, ನಿಮ್ಮದೇ ಜವಾಬ್ದಾರಿ, ನೀವೇ ಇಸ್ಕೊಬೇಕು ಅಂತ ಹೇಳ್ತಾರೆ. ಸ್ವಲ್ಪ ಗಲಾಟೆ ಮಾಡಿ ಹಂಗೆ ಹಿಂಗೆ ಅಂತ ಫೈಟ್ ಮಾಡ್ಬೋದು. ಒಟ್ಟಿನಲ್ಲಿ ಪೋರ್ಟರಲ್ಲಿ ನಾವು ಬಾಡಿಗೆ ಹೋದರೆ ಫೈಟ್ ಮಾಡ್ಬೋದು. ನೀವೇ ಕಳ್ಸಿರೋದು ಬಾಡಿಗೆ, ನೀವು ಕಮಿಷನ್ ಮಾತ್ರ ಇಸ್ಕೊಂಡು ಸುಮ್ಮನಾದರೆ ಯಾರು ಕೊಡ್ತಾರೆ, ಹಂಗೆ ಹಿಂಗೆ ಏನೋ ಒಂದು ಫೈಟ್ ಮಾಡ್ಬೋದು, ಪ್ರೂಫ್ ಇರುತ್ತೆ, ಮಾಡ್ಬೋದು. ಇವನು ಬಾಡಿಗೆ ಓಡಿಸ್ಕೊಂಡು ಫೋನ್ ಎತ್ತಲಿಲ್ಲ ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಹೋಗಲ್ಲ. ಬನ್ನಿ, ಇವಾಗ ಇಲ್ಲೇ ಪಿಕಪ್ಪು, ಅವಲಹಳ್ಳಿಗೆ ಬಿದ್ದಿರೋದು ಬಾಡಿಗೆ. ಏನು ಐಟಮ್ ಏನು ಅಂತ ತೋರಿಸ್ತೀನಿ. ಸ್ಟ್ರೈಟು ನೋಡಿ, ಇಲ್ಲೇ ಹೆಂಗೆ ಹಾಕಿದ್ದೀನಿ ಒಳಗಡೆ ಗಾಡಿನ.
ಹಾಗೆ ಕಡೆ ಬಿಡಿ, ಹಾಗೆ.
ಅಲ್ಲಿದೆಯಲ್ಲ ಅಷ್ಟೇ ಬಾಕ್ಸ್.
ಹೌದು ಹೌದು.
ಯಾವ ಜಿಮ್ಗೆ ಹೋಗ್ತಾ ಇದ್ದೀರಾ?
ಹ್ಞೂ,
ಯಾವ ಜಿಮ್ಗೆ ಹೋಗ್ತಾ ಇದ್ದೀರಾ?
ನಾವು ಅಲ್ಲಿ
ಎಲ್ಲಿ?
ಬುದ್ಧ ಜ್ಯೋತಿ ಲೇಔಟ್, ಇದು ಗೊತ್ತಾ ಚಿಕ್ಕಬಿದ್ರಗಲ್ಲು, ಅಲ್ಲಿ ಒಳಗೆ.
ಹಾಂ ಹಾಂ,
ನೀವೆಲ್ಲಿ ಹೋಗೋದು?
ನಾನು ಇಲ್ಲೇ ಬಸ್ ಸ್ಟಾಪ್ ಮಾದಕ್ನಳ್ಳಿ.
ಮಾರ್ಕ್
ಸಪ್ಲಿಮೆಂಟ್ಸ್ ಹಾಕ್ತಾಯಿದ್ದೀರಾ? ಚೆನ್ನಾಗಿದೆ ಬಾಡಿ.
ಸಪ್ಲಿಮೆಂಟ್ಸ್ ಹಾಕಲ್ಲ.
ಹೌದಾ?
ಯಾವ ಜಿಮ್ಮು ನಿಮ್ಮದು
ಇಲ್ಲೇ ಬಸ್ ಸ್ಟಾಪ್ ಹತ್ರ ಆಯ್ತಲ್ಲ, fit and fine, fit and fine.
ಹೆಸರು? ಹಾಂ, Fit and fine. ಮಾತನಾಡಿ.
ನಮ್ಮ ಹತ್ರ ಎರಡು ಜಿಮ್ ಆಗಿದೆ.
ಹಾಂ,
ಫಸ್ಟ್ ಎರಡು, ಎರಡಕ್ಕೂ ಫುಲ್ ಇದ್ದಾರೆ ಜನ.
ಏನೇನು ಫುಡ್ ಹಾಕ್ತೀರಾ?
ನಮಗೆ ಫುಡ್ಡೇ ಪ್ರಾಬ್ಲಮ್ ಆಗ್ತದೆ. ನಾ ಬ್ಯಾಚುಲರ್, ಏನು ಟೈಮ್ ಟು ಟೈಮ್ ಸಿಗಲ್ಲ.
ಹ್ಞೂ
ಇಲ್ಲೇ ಇರ್ತೀನಿ ಸಂಜೆ ತನಕ.
ಹ್ಞೂ ಸ್ನೇಹಿತರೆ, ಅಲ್ಲಿ ಅಪ್ಪಲ್ಲಿ ನಿಲ್ಸಿದ್ನಲ್ಲ, ಲೋಡ್ ಮಾಡ್ತಾ ಮಾಡ್ತಾ ಗಾಡಿ ಅಡೆ ಕಲ್ಲಿಕ್ಕಿರ್ಲಿಲ್ಲ, ಮುಂದಕ್ಕೆ ಬಂದ್ಬಿಡೋದ ಗಾಡಿ. ಮುಂದೆಗಡೆ ಬೇರೆ ಗಾಡಿ ಇತ್ತು, ಓಡ್ ಬಂದು ಗಾಡೀಲಿ ಕೂತ್ಕೊಂಡೆ. ಅಯ್ಯೋ ದೇವ್ರೆ, ವೆಯ್ಟ್ ಆಗ್ತಾ ಆಗ್ತಾ ಗಾಡಿ ಲೋಡ್ ಮಾಡ್ತಾ ಇದ್ರಲ್ಲ, ಹಂಗೆ ಮುಂದಕ್ಕೆ ಬಂದ್ಬಿಡ್ತು. ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಸ್ನೇಹಿತರೆ, ಇದು ಪೇಮೆಂಟ್ ಮಾಡಿಸ್ಬಿಡ್ತೀನಿ ಇವಾಗ, ಯಾಕೋ ಲೋಡ್ ಜಾಸ್ತಿ. ಅವ್ರು ಬುಕ್ ಮಾಡಿರೋದು ನೈನ್ ಫೀಟು, ಬಾಕ್ಸ್ಗಳು ಯಾಕೋ ತೂಕ ಅವೇ ಅಂತ ಅನ್ನಿಸ್ತಾ ಇತ್ತು ನನಗೆ. ನೋಡೋಣ, ಒಂದು ಐವತ್ತು ರೂಪಾಯಿ ಹೋದ್ರೂ ಪರವಾಗಿಲ್ಲ, ಪೇಮೆಂಟ್ ಹಾಕ್ಸ್ತೀನಿ. ಇಲ್ಲೇ ರೈಟ್ ಸೈಡಲ್ಲೇ ಐತೆ ಪೇಮೆಂಟ್, ಬನ್ನಿ. One zero double six. ಸ್ನೇಹಿತರೆ, ಇದು ಪೇಮೆಂಟ್ ಮಾಡಿಸ್ದೆ, ನಲ್ವತ್ತು ರೂಪಾಯಿ ವೇಸ್ಟ್ ಆಗೋಯ್ತು. ಜಾಸ್ತಿ ಐತೆ ಅಂದ್ಕೊಂಡೆ. ಎಷ್ಟೈತೆ ಅಂದರೆ ಒಂದು ಒಂಬೈನೂರು ಐತೆ. ಪೋರ್ಟರಲ್ಲಿ ನೈನ್ ಫೀಟ್ಗೆ ಒಂದು ಏಳ್ನೂರ ಒಂದು ಎಂಟುನೂರು ಇರಬೇಕು. ಒಂದು ನೂರು ಕೆ ಜಿ ಜಾಸ್ತಿ ಐತೆ. ನನಗೆ ನೂರು ಕೆ ಜಿಗೆಲ್ಲ ನನ್ನ ನನಗೆ ನಾನು ಕೇಳಲ್ಲ, ನನ್ನ ನನಗದು ನನ್ನ ಮನಸ್ಸಿಗೆ ಅದು ಒಪ್ಪಿಗೆನೂ ಆಗಲ್ಲ, ಏನೋ ಗೊತ್ತಿಲ್ಲ. ಹಾಕಿದಾರಲ್ಲ ಕೇಳೋದ್ರಲ್ಲಿ ಏನು ಅಂದರೆ ಕೇಳಲ್ಲ, ಕೇಳೋದ್ರಲ್ಲೂ ಒಂದು ಇದಿರಬೇಕು. ಏನೋ ಐವತ್ತು ನೂರು ಕೆ ಜಿ ಹೆಚ್ಚು ಕಡಿಮೆ ಆಗುತ್ತೆ, ನಾವು ಕರೆಕ್ಟಾಗೇ ಇರಬೇಕು ಅಂದರೆ ಆಗಲ್ಲ ಅಂತ ಒಂದು ನನ್ನ ಇದು. ಇವಾಗ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವಲಹಳ್ಳಿ, ಕೆ ಆರ್ ಪುರಂ ಅವಲಹಳ್ಳಿ ಇದು. ಗೊರಗುಂಟೆಪಾಳ್ಯ ಫ್ಲೇವರ್ ಮೇಲೆ ಫುಲ್ ಜಾಮ್ ಆಗಿಬಿಟ್ಟೈತೆ. ಲೊಕೇಶನಲ್ಲಿ ನೋಡಿ ರೆಡ್ ತೋರಿಸ್ತೈತೆ, ಅದೇನು ಕೆಳಗಡೆನಾ ಮೇಲ್ಗಡೆನಾ ಗೊತ್ತಿಲ್ಲ. ಈಗ ಜಾಲಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀನಿ ಕರೆಕ್ಟಾಗಿ. ಜಾಮ್ ಆಗ್ಬಿಟ್ಟೈತೆ. ಏನಕ್ಕೆ ಜಾಮು ಅಂದರೆ ಲಾರಿ ಕೆಟ್ಟಿ ನಿಂತೋಗ್ಬಿಟ್ಟಿದೆ ಇಲ್ಲಿ, ಅದಕ್ಕೆ ಜಾಮು. ಟಾಟಾ ಏಸ್ ಅವ್ನು ನೋಡಿ ಹೆಂಗೆ ನುಗ್ಗಿಸ್ತಾವನೆ. ಮಿರರ್ ಹೋದ್ರೂ ಪರವಾಗಿಲ್ಲ ನಂದು, ಅವ್ನು ಮಾತ್ರ ಹೋಗ್ಬೇಕಷ್ಟೆ. ಹೋಗಪ್ಪ, ಹೋಗು ಹೋಗು ಹೋಗು, ಪಾಪ ಅರ್ಜೆಂಟಲ್ಲಿದೆಯಾ. ಹಾಂ ಸ್ನೇಹಿತರೆ, ಇಲ್ಲೇ ಎಂಡಾಯ್ತು ಲೊಕೇಶನು. ಈ ಕಡೆ ಈ ಕಡೆ ಎಲ್ಲ ವೇರ್ ಹೌಸ್ಗಳವಲ್ಲ, ಇಲ್ಲೇ ಯಾವುದೋ ಒಂದು ಇರಬೇಕು. ಫೋನ್ ಮಾಡ್ತೀನಿ ನೋಡೋಣ. ಓಕೆ, ಅಲ್ಲೈತಲ್ಲ ಕ್ಯಾಂಟ್ರು, ಅದು ಅನ್ಲೋಡ್ ಆದಮೇಲೆ ನಿಮ್ಮದು ಅಂತ ಹೇಳಿದ್ರು. ಲೇಟ್ ಆಗೋಯ್ತದ, ಅದು ಸಿಕ್ಕಾಪಟ್ಟೆ ಐಟಮ್ ಐತೆ. ನಾನು ಹಣ ಸ್ವಲ್ಪನೇ ಇರೋದು, ಅವ್ರು ಊಟ ಮಾಡ್ತಾವ್ರೆ, ಅಷ್ಟ್ರಲ್ಲಿ ಆಗೋತದೆ ಬೇಗ ಮಾಡಿದ್ರೆ ಅಂತ ಹೇಳಿ ನೈಸ್ ಮಾಡಿ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಲೇಟ್ ಆಗಿಬಿಡ್ತದೆ. ನೋಡಿ ಇಲ್ಲೇ ಇದೇ ಡಾಕಿಗೆ ಹಾಕಬೇಕು ಮುಂದೆಗಡೆ. ಯಾವುದೋ ಕೋಲ್ಡ್ ಸ್ಟಾರ್ ಅಂತೆ ನೋಡಿ, ಇಲ್ಲಿ ಹಾಕ್ಬೇಕು ಗಾಡಿನ. ಎಲ್ಲ ಹಾಕೋದು.
ನೋಡಿ, ಇದು ಸಿಂಕ್ ಕ್ರಾಪ್ ಅಂತ ಹಾಕ್ತಾವ್ರೆ, ಬಾಕ್ಸ್ಗಳು ಬಿದೋಗ್ಬಾರ್ದು ಅಂತ. ಇವಾಗ ಒಂದು ಫೋರ್ not ಸೆವೆನ್ಗೆ ಆರ್ಡ್ರ್ ಬಂದಿತ್ತು ಬಂಗಾರಪೇಟೆ ಅಂತ. ಮೂರು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಬಂದಿತ್ತು ಬಂಗಾರಪೇಟೆ ಅಂತ. ಅವರು cancel ಮಾಡಿದ್ರು. ನನಗೂ ಹೋಗಕ್ಕೆ ಇಷ್ಟ ಇರಲಿಲ್ಲ, ಸುಮ್ಮನೆ ಅಷ್ಟು ದೂರ ಹೋಗಿ ಅಲ್ಲಿಂದ ಖಾಲಿನೇ ಬರಬೇಕು ಅಂದ್ಬಿಟ್ಟು ಎತ್ಬಿಟ್ಟಿದ್ದೆ. ಅದಾದಮೇಲೆ ಸರ್ ನಮಗೆ ಕಂಟೈನರ್ ಗಾಡಿ ಆಗಲ್ಲ, ಆ್ಯಸಿಡ್ ಲೋಡ್ ಅಂದರು. ಸರ್ ಒಂದು ಸ್ವಲ್ಪನೂ ಲೀಕ್ ಆಗೋಂಗಿಲ್ಲ ಅಂತ ಹೇಳಿದೆ. ಆಮೇಲೆ ಇಲ್ಲ ಸರ್ ಫುಲ್ ಪ್ಯಾಕಿಂಗ್ ಇರುತ್ತೆ ಕ್ಯಾನು ಅಂತ ಹೇಳಿದ್ರು. ಮತ್ತು ಕಂಟೈನರ್ ಆದರೆ ಆಗಲ್ಲ ಸರ್, ಓಪನ್ ಗಾಡಿ ಬೇಕು ಅಂದರು. ಓಪನ್ ಗಾಡಿ ಅಲ್ಲ ಸರ್ ಅಂತೇಳಿ cancel ಮಾಡಿದ್ರು. ಔಟ್ ಸ್ಟೇಷನ್ ಅಂತ ಬಂದಿತ್ತು ಅದು. ಇವತ್ತು ಔಟ್ ಸ್ಟೇಷನ್ ಆರ್ಡ್ರ್ಗಳ ಸುರಿಮಳೆ. ಬೆಳಗ್ಗೆ ಒಂದು, ಇವಾಗ ಒಂದು ಹಂಗಾಯಿತು. ಇರಲಿ ನೋಡೋಣ, ಒಳ್ಳೆ ಬಾಡಿಗೆ. ಯಾವುದೋ ಎಚ್ ಎಸ್ ಆರ್ ಲೇಔಟ್ಗೆಲ್ಲ ಬಂದಿತ್ತು. ಇದು ಯಾವುದೋ ಒಂದು ಎತ್ತದೆ ಈರುಳ್ಳಿ ಐತಂತೆ. ಹೋಗ್ತಾ ಇದ್ದೀನಿ ಲೊಕೇಶನ್ ಹತ್ರ. ಇಲ್ಲಿ ನೋಡಿ ಫ್ರಂಟಲ್ಲಿ ಇಲ್ಲಿ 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 ಒಂದು ಕೆಲವೊಂದು ಸಿಮೆಂಟ್ ಬಿತ್ತು, ಅದು ಎಲ್ಲಿಂದ ಬಿತ್ತೋ ಗೊತ್ತಿಲ್ಲ. ಅದು ಪರ್ಮನೆಂಟಾಗಿ ಗಟ್ಟಿ ಆಗುತ್ತದೆ. ಸ್ವಲ್ಪ ಬಟ್ಟೆ ನೀರು ಆಗೈತೆ, ಹಿಂಗೂ ವೈಫರ್ ಹಾಕ್ಲಿಲ್ಲ ನಾನು, ಗಾರ ಆಗುತ್ತದೆ ಅಂತ. ಇದೆಲ್ಲ ಗಟ್ಟಿ ಆಯಿತು ಅಂದರೆ ಫುಲ್ ಸ್ಟ್ರಾಂಗ್ ಸಿಮೆಂಟ್ ಇದು. ಅಪಾರ್ಟ್ಮೆಂಟ್ಗಳೆಲ್ಲ ಕಟ್ತಾರಲ್ಲ, ಒಳ್ಳೆ ಸಿಮೆಂಟ್ ಕ್ವಾಲಿಟಿ ಇರ್ತದೆ, ಅದು ಹಾಕ್ಬಿಟ್ಟಿರ್ತಾರೆ. ಆಮೇಲೆ ಗಟ್ಟಿ ಆಗಿಬಿಟ್ರೆ ಒರ್ಸಿದ್ರೆ ಕಿತ್ತರು ಬರಲ್ಲ. ಅಂದರೆ ಆನ್ the way ಈ ಕೆ ಆರ್ ಪುರಂ ಬಿಟ್ಟು ಮುಂದೆ ಹೋಗಿ ಇಂದಿರಾನಗರ್ ಸೈಡ್ ತೋರಿಸ್ತೈತೆ, ಯಾವುದೋ ಜ್ಯೋತಿ ನಗರ್ ಅಂತ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಆನಿಯನ್ ಅಂತ ಹೇಳಿದ್ರು, ನೋಡೋಣ. ಇದು ನಲ್ವತ್ತು ಮೂಟೆ ಐವತ್ತು ಕೆ ಜಿದು ಈರುಳ್ಳಿ. ಸ್ನೇಹಿತರೆ, ಲೋಡೆಲ್ಲ ಆಯಿತು. ಅವ್ರ ಕೈಲಿ ಎತ್ಕೊಂಬಂದು ಹಾಕೋಕ್ಕೂ ಆಯ್ತಾ ಇರಲಿಲ್ಲ, ನಾನೇ ಒಳಗಡೆ ಜೋಡಿಸ್ಕೊಂಡೆ. ಎಲ್ಲ ಮುಂದೆಗಡೆನೇ ಹಾಕ್ಬಿಟ್ಟು ಬಿಟ್ಬಿಡ್ತಾಯಿದ್ರು. ಮುಂದೆಗಡೆ ಹಾಕಿದ್ರೆ ವೆಯ್ಟ್ ಆಗುತ್ತದೆ, ಗಾಡಿ ಓಡ್ಸೋಕ್ಕಾಗಲ್ಲ ಅಂತೇಳಿ ನಾನೇ ಎತ್ತೆತ್ತೆಲ್ಲ ಹಾಕೊಂಡು ಜೋಡಿಸ್ಕೊಂಡೆ. ಬಿಲ್ ಕೊಟ್ಟಿಲ್ಲ. ಬಿಲ್ಲು ಈರುಳ್ಳಿ ಕೊಡ್ತಾರಲ್ಲ ಗೊತ್ತಿಲ್ಲ, ಒಂದು ನಿಮಿಷ ಇರಿ ಅಂತ ಹೇಳವ್ರೆ, ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಕ್ಕೊಂಡು ಹೋಗೋದೇನೆ. ಲೊಕೇಶನ್ ಹತ್ರ ಬಂದೆ ನೋಡಿ, ಇದು ಮಾರ್ಕೆಟು. ಲೆಫ್ಟ್ ಸೈಡಲ್ಲಿ ಫಿಶ್ಶು, ರೈಟ್ ಸೈಡಲ್ಲೆಲ್ಲ ತರಕಾರಿ ಮಾರ್ತಾರಂತೆ. ಇಲ್ಲೇ ಇಳಿಸ್ಕೊತೀನಿ ಅಂತ ಹೇಳಿದ್ರು. ಇನ್ನು ಯಾರೋ ಇವರು ಇಳಿಸಲ್ಲ, ಯಾರೋ ಹುಡುಗರು ಬರಬೇಕು, ವೆಯ್ಟ್ ಮಾಡಿ ಸರ್ ಅಂತ ಹೇಳಿದ್ರು. ಹಮಾಲಿಗಳನ್ನ ಯಾರೋ ಕರೀತಾರೆ. ಇದು ಅನ್ಲೋಡ್ ಆಗೋಷ್ಟ್ರಲ್ಲಿ ಇಷ್ಟೊತ್ತಾಯಿತು ನೋಡಿ. ಒಂದು ರೂಪಾಯಿ ವೇಟಿಂಗ್ ಚಾರ್ಜ್ ಬಂದಿಲ್ಲ, ಎರಡೇ ಡ್ಯೂಟಿ ಇವತ್ತು. ಇವಾಗ ಎಷ್ಟು, ಏಳುವರೆ ಆಯಿತು. ಬೇಗ ಅನ್ಲೋಡ್ ಮಾಡಲಿಲ್ಲ ಇವತ್ತು, ಎರಡೇ ಡ್ಯೂಟಿ. ಇಲ್ಲಿಂದ ಇವಾಗ ಖಾಲಿ ಹೋಗ್ಬೇಕು ಮನೆಗೆ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡ್ತಾಯಿರ್ತೀನಿ, ನೋಡ್ತಾಯಿರಿ. ಎಲ್ರಿಗೂ ಧನ್ಯವಾದ.